ಆರು
ಆರು ಒಂಬೈನೂರು ಒಂಬೈನೂರು.
ಅಣ್ಣ, ಹತ್ತುವರೆಗೆ ನೀನು ಇರೋದು ಇವಾಗ ಇಲ್ಲ ಅಣ್ಣ, ಒಂದು ಐವತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ.
ನೀನು ನೂರು ರೂಪಾಯಿ ಕೊಟ್ಟರು ಇಲ್ಲ, ಐನೂರು ಕೊಟ್ಟರು ಇಲ್ಲ. ಹತ್ತುವರೆಗೆ ಹೋಗ್ಬಿಡು ಒಂದೇ ಸರಿ.
ಎಲ್ಲ ರೌಂಡ್ ಹಾಕ್ತೀವಿ, ಎಲ್ಲೂ ಟಿಕೆಟ್ ಸಿಕ್ಕಿಲ್ಲ.
ಹಾಂ,
ಮಾಗಡಿ ರೋಡ್ವರೆಗೂ ಹೋಗಿ ಬಂದಾಯ್ತು.
ಹೌದಾ?
ಅಣ್ಣ, ಐದು ಟಿಕೆಟ್ ಕೊಡೋಣ.
ನಮ್ಮ ಥಿಯೇಟ್ರಲ್ಲಿ ಸಿಗ್ಲಿಲ್ಲ ಅಂದ್ರೆ ಮಾಗಡಿ ರೋಡಲ್ಲಿ ಸಿಗ್ತದೆ, ಅದು ಮೇನ್ ಥಿಯೇಟ್ರು.
ಟಿಕೆಟ್ ಇಲ್ಲ.
ಹತ್ತುವರೆದು
ಹತ್ತು ಐತೆ ಆಯ್ತಾ?
ಮಾಡಿ ಮಾಡಿ, ಫೋನ್ ಪೇನ ಕ್ಯಾಶ ಕೊಡಿ.
ಅಂಕಲ್, ಒಂದ್ ನಿಮಿಷ ಕೇಳ್ಕೊ ಬರ್ಲಾ?
ಹಾಂ, ಇನ್ನೇ ಇನ್ನೇ ಕಾಲು ಗಂಟೆ ಕೊಡ್ತೀನಿ ಟಿಕೆಟ್, ಬೇಜಾನ್ ಅದೇ, ಇನ್ನೂ ಆರುನೂರವೆ.
ಟಿಕೆಟ್ ಇದೆ ತಾನೆ?
ಸಿಗಂಗಿಲ್ಲ.
ಫಿಲಮ್ ಹತ್ತುವರೆದು ಟಿಕೆಟ್ ಕೊಡ್ತಾ ಇರೋದು, ಏಳು ಗಂಟೆ ಟಿಕೆಟ್ ಇಲ್ಲ, ಖಾಲಿ ಆಯ್ತು.
ಇವಾಗೆಲ್ಲ ಖಾಲಿ ಆಯ್ತಾ?
ಐದು ಆಗಲ್ಲ, ಐದಿಲ್ಲ.
ಇನ್ನೊಂದು ಅಡ್ಜಸ್ಟ್ ಮಾಡಿ ಸರ್. ಸರ್, ನಾಲ್ಕು ಕೊಡಿ.
ಮಾ ಈ ಶೋಗೆ ಹೋಯ್ತೀಯ ನೀನು?
ಇದೆಯಾ?
ಎಷ್ಟು? ನಾಲ್ಕೈತೆ.
ನಾವು ಮೂರಿದ್ದೀವಿ.
ಅಣ್ಣ, ನಾಲ್ಕೈತೆ ಅಂತ
ಹಾಂ, ಮೂರು ಜನನಾ?
ಸೀಟ್ ಪಕ್ಕಪಕ್ಕನೆ ಆಯ್ತಾ?
ಹಾಂ, ಸಾಕು ಬಾ.
ಪಕ್ಕಪಕ್ಕ ಆಯ್ತಾ ಸೀಟು?
ಹಾಂ, ಮುನ್ನೂರು ರೂಪಾಯಿ.
ಒಂದಕ್ಕೆ ಬೇಡ, ಅದೇ ಆರು ಕೊಡಿ, ಒಂಬೈನೂರು ರೂಪಾಯಿ.
ಹಾಂ ಹಾಂ
ಸರ್, ನಮ್ದು
ಇನ್ನೊಂದು ಅರ್ಧ ಗಂಟೆ ಊಟ ಎಲ್ಲ ಮಾಡ್ಕೊಂಡ್ರೆ.
ಆಯಿತು, ಹೋಗಿ ಮನೇಲಿ ರೆಸ್ಟ್ ತಗೊಂಡು ಊಟ ಮಾಡ್ಕೊಂಬ.
ಹಾಂ
ಮಾಡು ಫೋನ್ಪೇ.
ಬಾಲ್ಕನಿ ಕೊಟ್ಬಿಡಿ ಸರ್.
ಬಾಲ್ಕನಿ ಎಷ್ಟು? ಮೂರು, ಆರುನೂರು, ಹತ್ತು ಗಂಟೆದು.
ಅಣ್ಣ, ಐದು ಟಿಕೆಟ್ ಕೊಡೋಣ ನೆಕ್ಸ್ಟ್ ಹೋಗಿ.
ಅವಾಗಲೇ ಮಾಡಿದೆ, ಫೋನ್ ಎತ್ತಿಲ್ಲ ನೀನು.
ಈಗ
ಹೌದಾ?
ನೈನ್ ಹಂಡ್ರೆಡಾ?
ಹಾಂ,
ರೇಟ್ ಜಾಸ್ತಿ. ಎಷ್ಟು? ಮುನ್ನೂರು ರೂಪಾಯ ಈಗಲೂ?
ಈಗಲ್ದು ಎಷ್ಟು ಜನ?
ಐದು, ನಾಲ್ಕು ಜನ.
ಐದು ಆಗಲ್ಲ, ನಾಲ್ಕು ಜನ.
ನಾಲ್ಕು, ನಾಲ್ಕು, ನಾಲ್ಕು ಎಷ್ಟು?
ಹಾಂ, ನಾಲ್ಕು ಸಾವಿರದ ಇನ್ನೂರು.
ಸಾವಿರದ ಇನ್ನೂರು ಅಂತ.
ಅಂಕಲ್.
ಫೋನ್ಪೇನಲ್ಲಿ ಒಂಬೈನೂರು ರೂಪಾಯಿ ಸ್ವೀಕರಿಸಲಾಗಿದೆ.
ನಾಲ್ಕು.
ನಿಂದಾಗಿಲ್ಲ. ಹಾಂ, ಆರೇನಮ್ಮ ನಿಂದು?
ಹಾ.
ಮೂರನೇ ರೋಲ್ ಕೊಟ್ಟಿದ್ದೀನಿ. C C C A B C.
ಹಾಂ, ನಮ್ದು ಎಷ್ಟು?
ಫೋನ್ಪೇನಲ್ಲಿ ಆರುನೂರು ರೂಪಾಯಿ ಸ್ವೀಕರಿಸಲಾಗಿದೆ.
ನೀನು ನೀನು
ಹಾ, ಇವಾಗ ಆಯ್ತಾ?
ಅಣ್ಣ,
ಹಾಂ, ಒಂದಿಲ್ಲ, ಇವ್ರಿಗೆ ನಾಲ್ಕು.
ಒಂದ್ ಕೊಡಿ.
ನಾಲ್ಕು ಬೇಡ, ಐದು ನೆಕ್ಸ್ಟ್ ಹೋಗಿ ಹೋಗ್ತೀವಿ.
ಹಾಂ,
ಎಷ್ಟಾಯ್ತು ನಮ್ಮದು? ಐದು ಕೊಡಿ.
ಮುಂದೆ ಗೇಟ್ಗೆ ಹೋಗಿ, ಗೇಟಲ್ಲಿ ಜಯರಾಮ ಅಂತಿರ್ತಾನೆ, ಜಯರಾಮ.
ಹತ್ತು ಗಂಟೆ ಶೋದು ಎ ಬಿ ಸಿ ಡಿ ಡಿ ಅಲ್ಲಿ ಆ ಕಡೆಯಿಂದ ಮೂರನೇದಿತ್ತಲ್ಲ, ನಾಲ್ಕನೇದು ಕೊಡಿ.
ಹಾಂ, ತಗೋ. ಹಾಂ ಹಾಂ,
ನಿನ್ನೆ ಹಾ, ಒಂದೇ.
ಒಂದೇ ಒಂದು ಟಿಕೆಟಾ?
ನಿನ್ನೆ ಇಸ್ಕೊಂಡಿದ್ದೆ ಮೂರು, ನೀವೇ ಕೊಟ್ರಲ್ಲ.
ಇದು ಹನ್ನೊಂದು, ಹತ್ತು, ಹನ್ನೊಂದು, ಹನ್ನೆರಡು.
ಹಾ, ಅದಲ್ಲ, ಬಾಲ್ಕನಿ ಬಾಲ್ಕನಿ.
ಹಾಂ, ಬಾಲ್ಕನಿನಾ? ಇಲ್ಲಿ ನಾಲ್ಕು ಕೊಟ್ಟಿದ್ದೀನಿ ಬಾಲ್ಕನಿ. ಇದು
ಅಣ್ಣ, ಈ ಸೈಡ್ ಈ ಸೈಡ್ ಕೂತಿದ್ವಿ.
ಹದ್ ಹನ್ನೆರಡು, ಹದಿಮೂರು, ಹದಿನಾಲ್ಕು ಕೊಟ್ಟಿರೋದು.
ಹಾ, ನಿಮಿಷ ತೋರಿಸ್ತೀನಿ.
ಹಾಂ, ನೋಡು.